ಅಧ್ಯಕ್ಷನ್ ಬದಲಾವಣೆ ಆಗೋದಿಲ್ಲ ಈಗ ನೀವು ಮಂತ್ರಿಗಳ ಉತ್ತರ ಕೊಡ್ತಾರೆ

ಈ ಒಂದು ಇಲಾಖೆಯಿಂದ ಯಾವುದೇ ಪೂರ್ವಾನುಮತಿ ಪಡೆಯುವುದಿಲ್ಲ ಯಾವುದೇ ಕನ್ವರ್ಷನ್ ಮಾಡಿರುವುದಿಲ್ಲ ಈ ಜಮೀನನ್ನು ಇದು ಗೋಮಾಳ ಜಮೀನು ಅಧ್ಯಕ್ಷರೆ ನನ್ನ ಬಂಗಾರಬಡೆ ವಿಧಾನಸಭಾ ಕ್ಷೇತ್ರದ ಕೋಲಾರ ತಾಲೂಕಿನ ಹುತ್ತೂರು ಹೋಬಳಿಯ ಒಳದಿ ಗ್ರಾಮದ ಸರ್ವೆ ನಂಬರ್ ನೂರು ಮೂರ ಗೋಮಾಳ ಜಮೀನಿನಲ್ಲಿ ಈ ಜಮೀನನ್ನು ಮಂಜೂರು ಮಾಡ್ತಾರೆ ಅಧ್ಯಕ್ಷೆ ಬಹಳ ವಿಚಿತ್ರ ಅಂದ್ರೆ ಈ ಜಮೀನನ್ನು ಮಂಜೂರು ಮಾಡಲಿಕ್ಕೆ ಯಶವರ್ ಸಿಫಾರ್ ಮಾಡ್ತಕ್ಕಂಥದ್ದು ಮೂವತ್ತೇಳು ಎಕರೆ ಇನ್ನ ಅಲ್ಲೂ ಜಿಲ್ಲಾಧಿಕಾರಿಗಳು ತಪ್ಪು ಮಾಡಿ ಐವತ್ತು ಎಕರೆ ಮಾಡ್ತಾರೆ ಅದು ಒಂದು ಕಡೆ ಇರಲಿ ಅಧ್ಯಕ್ಷೆ ಅಧ್ಯಕ್ಷ ಈ ಜಮೀನನ್ನು ಸೋದಾರ ಮಾಡ ಯಾವುದೇ ಪರ್ಮಿಷನ್ ತಗೊಳ್ಳೋದಿಲ್ಲ ಏನು ಜಮೀನು ಕೊಟ್ಟಿದ್ದಾರೆ ಅದಕ್ಕೆ ದುರಸ್ತಾಗಿಲ್ಲ ಕೋಳಿ ಆಗಿಲ್ಲ ಟಿಪ್ಪಣಿ ಆಗಿಲ್ಲ ಆಕಾರ ಬಂದಾಗಿಲ್ಲ ಇವರು ಏಕಾಏಕಿ ಸ್ಪಾಟ್ಗೆ ಹೋಗ್ತಾರೆ ಅಲ್ಲಿ ಬಡ ಮಕ್ಕಳಿಗೆ ಸರ್ಕಾರದ ಬಡ ಮಕ್ಕಳಿಗೆ ಮೊರಾರ್ಜಿ ದೇಸೆ ಆಸ್ಟ್ ಕಟ್ಟಬೇಕು ಅಂತೇಳಿ ಹತ್ತೆ ಮಂಜೂರು ಮಾಡಿದ್ದಾರೆ ಸರ್ಕಾರ ಏನು ಮಾಡ್ತಾರೆ ಹತ್ತೆ ಸೇರಿಸ್ಕೊಂಡು ದೌರ್ಜನ್ಯವಾಗಿ ಅಕ್ರಮವಾಗಿ ಆ ಜಮೀನಲ್ಲಿ ಪ್ರವೇಶ ಮಾಡಿ ಸೋಲಾರ್ ಪ್ಲಾಂಟ್ ಹಾಕ್ತಾರೆ ಅದು ಕೂಡ ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಧ್ಯಕ್ಷ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳನ್ನು ಇವತ್ತು ಅಲ್ಲಿ ಅನಗತ್ಯವಾಗಿ ರೈತರ ಹಣ ಬಡವರ ಹಣ ಆ ಕೂಲಿ ಕಾರ್ಮಿಕರು ಆ ಹೆಣ್ಣು ಮಗಳು ಒಂದು ಲೀಟರ್ ಹಾಲನ್ನು ಹಣವನ್ನ ಇವತ್ತು ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳನ್ನ ಇವತ್ತು ಅಲ್ಲಿ ಆ ಯೋಜನೆಗೆ ಹಾಕಿ ಸರ್ಕಾರಿ ಕಾನೂನುಗಳನ್ನ ಗಾಳಿಗೆ ತೂರಿದ್ದಾರೆ ಅಧ್ಯಕ್ಷೆ ಉತ್ತರ ಕೊಡದ ಅಧ್ಯಕ್ಷೇ ಅಧ್ಯಕ್ಷೇ ಈ ವಿಚಾರವಾಗಿ ನನಗೆ ಗಮನಕ್ಕೆ ಬಂತು ಇವತ್ತು ನಾನು ಕೂಡ ಕೋಲಾರ ಒಕ್ಕೂಟದಲ್ಲಿ ಹಾಲು ಕೂಡ ನಿರ್ದೇಶಕ ನಾನು ಒಳಗಡೆ ಹೋಗಿ ನೋಡಿದಾಗ ಅಧ್ಯಕ್ಷೆ ಎಷ್ಟು ಅಲ್ಲಿರ್ತಕ್ಕಂಥ ಎಮ್ ಅಧಿಕಾರಿಗಳಿಗೆ ಎಷ್ಟು ದೌರ್ಬಲ್ಯ ಇದೆ ಅಂದ್ರೆ ಇವತ್ತು ಯಾವುದೇ ಅನುಮತಿ ತಗೊಳ್ಳದೆ ನಾನು ಅಧ್ಯಕ್ಷೆ ಈ ಗೌರವಾನ್ವಿತ ಈ ದೇಶ ಕಂಡಂತಹ ಮಹಾನ್ ನಾಯಕರು ನಮ್ಮ ಕಂದಾಯ ಮಂತ್ರಿಗಳ ಹಾಳಿದಾಗತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳು ಅಪರ ಮುಖ್ಯ ಕಾರ್ಯದರ್ಶಿಗಳು ಮನವಿಯನ್ನು ಕೊಡ್ತಿದ್ರೆ ಸ್ವತಃ ಕೊಡ್ತೀನಿ ನೋಡಿ ಇದು ದೇಶ ಬೊರಾಜ್ ಜಾಗ ದುರಸ್ತಾಗಿಲ್ಲಪ್ಪ ಇದು ಪಾಡ್ರ ಬಳಿಗೆ ಸರ್ಕಾರ ಕೊಟ್ಟಿದೆ ಅಕ್ರಮ ಹೋಗಿ ಈ ಹಣವನ್ನು ತಗೊಂಡೋಗಿ ಅಲ್ಲಿ ಹಾಕ್ತಾ ಇದ್ದಾರೆ ಯಾವುದೇ ರೆವಿನ್ಯೂ ಇಲಾಖೆದ ತಗೊಂಡಿಲ್ಲ ಆಮೇಲೆ ಮಂಜೂರು ಕಾನೂನು ಬಾಹಿರ ಕ್ರಮ ತಗೋಬೇಕು ಅಂತ ಕೊಟ್ಟೆ ಅಧ್ಯಕ್ಷರೇ ಯಾವುದೇ ಕ್ರಮ ತಗೊಳ್ಳಲಿಲ್ಲ ಅಧ್ಯಕ್ಷ ಬಂದೆ ಒಂದು ಕಡೆ ಜಮೀನು ಹೋಗಿದೆ ಇನ್ನೊಂದು ಕಡೆ ರೈತರ ಹಣ ಎಂಬತ್ತು ಕೋಟಿ ರೂಪಾಯಿ ಅಧ್ಯಕ್ಷರೇ ಒಂದೆರಡು ರೂಪಾಯಿ ಅಲ್ಲ ಅಧ್ಯಕ್ಷರೇ ಅದಕ್ಕೆ ಅವ್ರು ಎಷ್ಟು ಲೇಟರ್ ಹೊಡೆದ್ರೆ ಕಳೆದ ಬಾರಿ ಕೂಡ ಗಮನ ಸೂಚನೆ ಹಾಕಿದ್ರೆ ಅದಕ್ಕೆ ಏನು ಕೊಟ್ಟರು ಅಂದ್ರೆ ಇದು ನ್ಯಾಯಾಲಯದಲ್ಲಿ ಈ ಪ್ರಕರಣ ಸಂಖ್ಯೆ ರಿವ್ಯೂ ಅಪೀಲ್ ಇನ್ನೂರ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೊಂದು ಪ್ರಕಾರ ನ್ಯಾಯಾಲಯದಲ್ಲಿದೆ ಆ ನ್ಯಾಯಾಲಯದ ಪ್ರಕರಣ ಮುಗಿದ ನಂತರ ಕ್ರಮ ತಗೊಳ್ತೇವೆ ಅಂದರೆ ಸರ್ಕಾರಿ ಜಮೀನನ್ನು ಯಾರೋ ಪ್ರೈವೇಟರ್ ಹಾಕ್ಕೊಂಡು ಅದರಲ್ಲಿ ಸೋಲಾರ್ ಪ್ಲಾಂಟ್ ಹಾಕ್ಕೊಂಡು ಕಾನೂನು ನಿಯಮಗಳ ಗಾಳಿ ದೂರು ಮಾಡಿದ ಕೂಡ ಗೌರವಾನ್ವಿತ ಪ್ರಧಾನ ಕಾರ್ಯಕ್ರಮ ಸನ್ಮಾನ್ಯ ಶ್ರೀ ರಾಜೇಂದ್ರ ಕುಮಾರ್ ಕಡಾ ಸಾಹೇಬರು ಕಿವಿಗೆ ಹೋಗ್ಲೇ ಇಲ್ಲ ಇದಕ್ಕೆ ಅಧ್ಯಕ್ಷರೇ ಬಡವರ ಜಮೀನು ಅಧ್ಯಕ್ಷರೇ ಮಕ್ಕಳಿಗೆ ಅಧ್ಯಕ್ಷರೇ ಆ ಒಂದು ಅಧ್ಯಕ್ಷರೇ ಈ ಅಂದ್ರೆ ಸರ್ಕಾರದೊಳಗೆ ಎಂತ ಅಂತ ಹೇಳಿ ಎಷ್ಟು ಚಂದ ಬಿಚ್ಚಿ ಇಡ್ಲತ್ತರ ಸ್ವಾಗತ ಮಾಡ್ತೀವಿ ನಿಮ್ಗೇನು ಗೊತ್ತಿದೆ ಎಷ್ಟು ಚಂದ ಬಿಚ್ಚಿಡ್ತಾರೆ ಅಕ್ಷರ ಅದಕ್ಷಣ ಕೆಲಸ ಮಾಡ್ತಾರೆ ನಾನು ಬೇಕಾದ್ರೆ ತಿನಿ ನಿನ್ಗೆ ಗೊತ್ತಿದ್ಯಾ ಅದು ಅದಕ್ಷರೆ ಕೂತ್ಕೊಡ್ರಿ ಆಯ್ತು ತಕ್ಷಣ ಗಮನ ಸಚಿವ ಸಚಿವರಿದ್ದಾರೆ ಉತ್ತರ ಮಾಡಲತ್ತೀವಿ ಎಷ್ಟ್ ಚಂದ ಸತ್ತಾರೆ ಬಿಚ್ಚಿ ಇಡ್ಲತ್ತಾರೆ ಅಂತೇಳಿ ಅದಕ್ಷ ಏನಂದಿಲ್ಲ ಅದಕ್ಷರೆ ಆಯ್ತು ಬಡಾಬಾತ್ ಕಳಿಗೆ ಮುರಾರ್ಜಿ ದೇಸಾಯಿ ಆಸ್ಟಲ್ ನೋಕ್ ಜಾಗವನ್ನ ಜಾಗವನ್ನ ಹಬಳಿಕೆ ಮಾಡ್ಕೊಳ್ಳೋ ಅಂದ್ರೆ ದುರಸ್ತ ಆಗಿಲ್ಲ ಪೋಡೆ ಆಗಿಲ್ಲ ಸರ್ವೇ ಸ್ಕೆಚ್ ಇಲ್ಲ ಏನು ಇಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ಒಂದೇ ನಿಮಿಷ ನನಗೆ ಒಂದು ಉತ್ತರ ಕೊಡ್ತಾರೆ ನ್ಯಾಯಾಲಯದಲ್ಲಿ ಅಪೀಲ್ ಇದೆ ಅಪೀಲ್ ಆಗುವ ತನಕ ಕ್ರಮ ತಗೊಳ್ಳೋದಿಲ್ಲ ಅಂತ ಹೇಳ್ತಾರೆ ಆದರೆ ಆ ಅಪೀಲ್ ಕೋರ್ಟ್ ಅಲ್ಲಿ ಇದ್ರೆ ಸ್ಥಳದಲ್ಲಿ ಆ ತಹಸೀಲ್ದಾರರು ಅಸ್ಟೇಟ್ ಕಮಿಷನರ್ ಅವರು ಯಾಕೆ ನೀವು ಪ್ಲಾಟ್ ಹಲವು ಮಾಡಿದ್ರಿ ಪ್ಲಾಟ್ ಹಲವು ಮಾಡಿ ಇವತ್ತು ಎಂಬತ್ತು ಕೋಟಿ ರೂಪಾಯಿಗಳಲ್ಲಿ ಇವತ್ತು ಆ ಕಂಟ್ರಾಟರ್ ಪಾವತಿ ಮಾಡಿದ್ರೆ ಅಧ್ಯಕ್ಷ ಇದು ಸರಿನಾ ನಾನು ಹೇಳ್ತೀನಿ ಅದು ಯಾರು ಈ ಕಾನೂನನ್ನು ಉಲ್ಲಂಘನೆ ಮಾಡಿ ಬಡ ಮಕ್ಕಳ ಆಸ್ತ ಕಿತ್ಕೊಂಡು ಆ ದಲಿತ ಮಕ್ಕಳನ್ನ ಯಾರು ಅನ್ಯಾಯ ಮಾಡಿದ್ದಾರೆ ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿಲ್ಲ ಅಂದ್ರೆ ಈಗ ನಾನು ಅಧ್ಯಕ್ಷೆ ಇಲ್ಲೇ ದಂಡಿ ಕೂರ್ತೇನೆ ನಮ್ಮ ಕಂದಾಯ ಹೇಳ್ತಾ ಇದ್ರು ಪ್ರಾಣ ಪ್ರಬುದ್ಧರು ಅಂತ ಸ್ವಾಮಿ ಕಂದಾಯ ಮಂತ್ರಿಗಳೇ ನಾನು ತಮ್ಮ ಗಮನಕ್ಕೆ ಅದೇ ಸ್ವಾಮಿ ತಮ್ಮಲ್ಲೇ ಮನವಿ ಕೊಟ್ಟೆ ಈ ಥರ ಐವತ್ತು ಎಕರೆ ಲ್ಯಾಂಡು ಸರ್ಕಾರಿ ಜಮೀನು ಕಾನೂನು ಬಾಹಿರವಾಗಿ ಅಲ್ಲಿ ಹೋಗಿ ಆಮೇಲೆ ಬಡ ಹಾಸ್ಟೆಲ್ ಮಕ್ಕಳ ಹೊಟ್ಟೆ ಮೀರಿ ಹೊಡೆದು ಜಾಕಿತ್ಕೊಂಡು ಇಲ್ಲಿಗೆಲ್ಲ ಪೆನ್ಸ್ ಆಗ್ತಿರಲ್ಲ ಈ ನಿಮ್ಗೆ ಅಪರಾಧ ಕಾಣಿಸ್ಲಿಲ್ಲ ಯಾರ ಸಣ್ಣ ಅರ್ಜಿ ಕೊಟ್ಟರೆ ಹುಡುಕೋದಕ್ಕೆ ದಯಮಾಡಿ ಮಂತ್ರಿಗಳೇ ಕಂದಾಯ ಮಂತ್ರಿಗಳೇ ಕಂದಾಯ ಮಂತ್ರಿಗಳೇ ಒಂದ್ ಕಡೆ ಸ್ವಾಮಿ ಕಂದಾಯ ಮಂತ್ರಿಗಳೇ ಸ್ವಾಮಿ ಕಂದಾಯ ಸ್ವಾಮಿ ಕಂದಾಯ ಮಂತ್ರಿಗಳೇ ಅಧ್ಯಕ್ಷರೇ ಇದು ಬಹಳಷ್ಟು ಇಷ್ಟು ಇದೆ ನಾನು ಕೂಡ ಒಂದು ಪದ ಸುಳ್ಳಿದ್ರೆ ನಾನು ಇವತ್ತೆ ರಾಜೀನಾಮೆ ಹೆಣ್ಣು ಮಕ್ಕಳು ತಾವೇ ಗಮನ ಸೆಲ್ತಿದ್ದೀರಿ ಉತ್ತರ ಕೇಳಿ ಈಗ ಉತ್ತರ ಉತ್ತರ ಕೇಳಿಗೇ ಮಾನ್ಯ ಸಭಾಧ್ಯಕ್ಷರೇ ಈ ಸದರಿ ಸರ್ವೆ ನಂಬರ್ ಅಲ್ಲಿ ಅನೇಕ ಉದ್ದೇಶಗಳಿಗೆ ನಾವು ಜಮೀನನ್ನ ಕಂದಾಯ ಇಲಾಖೆಯಿಂದ ಕೊಟ್ಟಿದ್ದೇವೆ ಅದು ಮುರಾರ್ಜಿ ಶಾಲೆಗೆ ಕೋಲಾರ ಹಾಲು ಒಕ್ಕೂಟಕ್ಕೆ ಕ್ರಿಕೆಟ್ ಅಸೋಸಿಯೇಷನ್ ತೋಟಗಾರಿಕಾ ಇಲಾಖೆ ಸಮಾಜ ಕಲ್ಯಾಣ ಇಲಾಖೆ ಹೀಗೆ ಅವರಿಗೆ ನಾವು ಜಾಗವನ್ನು ಕೊಟ್ಟಿದ್ದು ಮಿಲ್ಕ್ ಯೂನಿಯನ್ ಕೋಲಾರ ಮಿಲ್ಕ್ ಯೂನಿಯನ್ ಆನಂತರ ಕೋಲಾರ ಚಿಕ್ಕಬಳ್ಳಾಪುರ ಮಿಲ್ಕ್ ಯೂನಿಯನ್ ಆಯಿತು ಈಗ ಮತ್ತೆ ಕೋಲಾರ ಮಿಲ್ಕ್ ಯೂನಿಯನ್ ಆಗಿದೆ ಅವರು ಆ ಜಾಗದಲ್ಲಿ ಸೋಲಾರ್ ಪಾರ್ಕನ್ನು ಮಾಡಿದ್ದಾರೆ ಅವರು ಅವ್ರದ್ದು ನಾನು ಯಾಕೆ ಮಾಡಿದ್ದಾರೆ ಅಂತ ನಾನಿಲ್ಲಿ ಸಂಜಾಯಿಸಿ ಮಾಡೋದಕ್ಕೆ ಹೋಗೋದಿಲ್ಲ ಕೇಳಿದಾಗ ಅವ್ರು ಹೇಳ್ತಾರೆ ನಮ್ಮದು ಪ್ಲಾಂಟ್ ನಡೆಸಲಿಕ್ಕೆ ಖರ್ಚು ಬರ್ತದೆ ಈ ಸೋಲಾರಿಂದ ನಾವು ವಿದ್ಯುತ್ ಉತ್ಪಾದನೆ ಮಾಡಿ ಪ್ಲಾಂಟು ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡೋದ್ರ ಜೊತೆಗೆ ಹೆಚ್ಚುವರಿ ಸೋಲಾರನ್ನು ನಾವು ಗ್ರಿಡ್ ಕೊಟ್ಟರೆ ನಮಗೆ ಆದಾಯನೂ ಬರುತ್ತೆ ಇಲ್ಲ ಒಂದು ನಿಮಿಷ ಅಲ್ಲಿ ಎಲ್ಲ ಹೋಗ್ತಾ ನನ್ನ ಮೊದಲನೇ ಪಾಯಿಂಟು ನನ್ನ ಮೊದಲನೇ ಪಾಯಿಂಟು ಆ ಒಂದು ಸಂಸ್ಥೆಗೆ ಜಮೀನನ್ನು ಕೊಡ್ಲಿಕ್ಕೆ ಕಂದಾಯ ಇಲಾಖೆಯಲ್ಲಿ ನಿಯಮಗಳಲ್ಲಿ ಅವಕಾಶ ಇದೆಯಾ ಬಹುತೇಕ ರಾಜ್ಯದಲ್ಲಿ ಇರುವಂತಹ ಹಾಲು ಒಪ್ಪು ಬಹುತೇಕ ಬಹಳ ನನಗೆ ನನಗೆ ಬಹುತೇಕ

ಅಧ್ಯಕ್ಷೇ ಅವ್ರು ಖಶನ್ ಬದಲಾವಣೆ ಆಗೋದಿಲ್ಲ ಈಗ ನೀವು ಮಂತ್ರಿಗಳ ಉತ್ತರ ಕೊಡ್ತಾರೆ

ಅವಕಾಶ ಇದೆಯಾ ಸಮಾಜ ಅವರ ಆದೇಶದಲ್ಲಿ ಮೂರು ವರ್ಷ ಒಳಗಾಗಿತ್ತು ಅಷ್ಟೇ ಪಕ್ಷದಲ್ಲಿ ಅಧ್ಯಕ್ಷ ನೋಡಿ ಅಧ್ಯಕ್ಷ ದಯಮಾಂಡ್ ಮಾತಾ ಇಲ್ಲೂ ದೌರ್ಜನ್ಯ ಮಾಡಿಲ್ಲ ಇಲ್ಲಿ ದೌರ್ಜನ್ಯ

ನನಗೆ ಮಾತಾಡಲಿ ಅವಕಾಶ ಕೊಟ್ಟಿದಿರಿ ಹೌದಲ್ಲ ಎಲ್ಲಿ ಯಾಕೆ ಅಚ ನಾನು ಕೇಳಬಹುದು ಸರ್ ಅಲ್ಲಿ ಒಂದು ನಿಮ್ದು ಸ್ಟಾರ್ಟ್ ಅವರವರ ಮಾತಾಡ್ತಿದ್ದಾರ ನೀವು ಮಾಂಗಾಡ್್ರು ನಿಮ್ಮೇನು ಬರಲಿಗೆ आवाज ಇದೆ ಉತ್ತರ ಕೊಡ್ಲಿ ನಾನು ಉತ್ತರೊಂದು ಕೊಡ್ಲಿ ಕರೆಕ್ಟಾಗಿ ಶೋಲಿಂಗಾಡ್್ರು ಮೂರು ವರ್ಷಗಳಲ್ಲಿ ರಂಗನಾಥ್ ಬಲಸಬೇಕಾಗಿತ್ತು ಬಲಸಲೇ ಇಲ್ಲ ಆಮೇಲೆ ಯಾರು ಮಂಜೂರು ಮಾಡಿದ್ದಾರೆ ಆ ಮಂಜೂರು ಮಾಡತಕ್ಕಂತ ಆದೇಶ ಹಾಕಿದಾರೆ ಯಾವುದೇ ಬದಲಾವಣೆ ಬೇರೆ ಬಳಕೆ ಮಾಡಬೇಕಾದಲ್ಲಿ ಕಂದ ಇಲಾಖೆ ಅನುಮತಿ ತಗೋಬೇಕು ಅಂತಿದೆ ನನಗೆ ಉತ್ತರ ಕೊಡಬೇಕಾದಾಗ ಗೃಹ ಸಚಿವ ಉತ್ತರ ಕೊಟ್ಟಿದ್ದಾರೆ ಏನಂತ ಯಾವುದೇ ಪೂರ್ವಾನುಮತಿ ಕೊಟ್ಟಿಲ್ಲ ಅಂದ್ರೆ ವೈಲೇಷ್ ಆಯ್ತು ಆಗಿಲ್ವೋ ಅಂತ ಸ್ಥಳದಲ್ಲಿ ಇವತ್ತು ಎಂಬತ್ತು ಕೋಟಿ ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸರಿನಾ ಅಧ್ಯಕ್ಷರೇ ಸರಿ ಅಂದ್ರೆ ಒಪ್ಕೊಳ್ತೀನಿ ನಾನು ಅಲ್ಲಿಗೆ ಯಾವುದಕ್ಕೆ ಮಂದಿ ಉತ್ತರ ಕೊಡ್ಲಿ ಯಾವ್ದಕ್ಕೂ ಉತ್ತರ ಕೊಡ್ಲಿಕ್ಕೆ ಬಿಡಿ ಉತ್ತರ ಉತ್ತರ ಕಂಪ್ಲೀಟ್ ಆಗಿ ಮತ್ತೆ ಕ್ಲಾರಿಫಿಕೇಶನ್ ಕೇಳ್ಬೋದು ಆಯ್ತು ಮಾನ್ಯ ಸಭಾಧ್ಯಕ್ಷರೇ ಈಗ ನಾವು ಕೂಡ ನೋಟಿಸ್ ಕೊಟ್ಟಿದ್ದೇವೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕೂಡ ನಿಯಮಾನುಸಾರ ಇದನ್ನ ಅವರು ರಿಪ್ಲೈ ತೆಗೆದುಕೊಂಡು ಎಕ್ಸಾಮಿನ್ ಮಾಡ್ತೇವೆ ಮತ್ತು ಹಾಗೂ ಪ್ರಕರಣ ಕೆ ಟಿ ಅಲ್ಲಿ ಇದೆ ಅಂತಾನು ಕೂಡ ನನಗೆ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ ಸೊ ಎರಡು ಅವ್ರ ನೋಟಿಸ್ಗೆ ಏನು ಉತ್ತರ ಕೊಡ್ತಾರೆ ಅದನ್ನು ಪರಿಶೀಲನೆ ಮಾಡಿ ಮುಂದಿನ ಕ್ರಮ ತೆಗೆದುಕೊಳ್ತೇವೆ ಕೆ ಎ ಟಿ ಅಲ್ಲಿ ಏನು ಮುಂದಿನ ಸೂಚನೆ ಬರುತ್ತೆ ನಿರ್ದೇಶನ ಬರುತ್ತೆ ಅದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಸರಿ ತಪ್ಪು ವಿವೇಚನೆಯನ್ನು ನೋಡಿ ವಿಮರ್ಶೆ ಮಾಡಿ ಮುಂದಿನ ಕ್ರಮವನ್ನು ತೆಗೆದುಕೊಳ್ತೇವೆ ಅಧ್ಯಕ್ಷ ಒಂದು ಮಾಡಲಿ ಅಧ್ಯಕ್ಷ ಅದೇ ತನಕ ಸೋಲಾರ್ ಪ್ಲಾಂಟ್ ಸ್ಟಾಪ್ ಮಾಡಲಿ ಆ ಕಂಟರ್ ಬಿಲ್ ಕೊಡದೆ ಸ್ಟಾಪ್ ಮಾಡಲಿ ಅಧ್ಯಕ್ಷತೆ ಅಲ್ಲಿ ತನಕ ಅಲ್ಲಿ ಇಲ್ಲಿಗಲ್ ಆಗಿ ಏನು ಹೊರಟಿದೆ ಇಲ್ಲಿ ಅಷ್ಟು ಜಾಗದಲ್ಲಿ ಅದನ್ನ ನಿಲ್ಲಿಸ್ಲಿ ಓಕೆ ಪೇಮೆಂಟ್ ಸ್ಟಾಪ್ ಮಾಡ್ಲಿ ಯಾರು ಇಲ್ಲಿಗೆಲ್ಲಿ ಪೇಮೆಂಟ್ ಮಾಡಿದರೆ ಗ್ರಾಮದ ಒಳ್ಳೆ ನಾನು ವೇಯ್ಟ್ ಮಾಡ್ತೇನೆ ನನ್ನ ಧನ್ಯ ಇದೆ ಓಕೆ ಅಧ್ಯಕ್ಷೆ ಅಧ್ಯಕ್ಷೆ ಒಂದು ನಿಮಿಷ ನಾನು ಉತ್ತರ ಮುಗಿಸ್ಕೊಡ್ತೇನೆ ಆಮೇಲೆ ಮಾತು ಮುಖ್ಯ ನಾನು ಸಭಾಧ್ಯಕ್ಷರೇ ಮಾನ್ಯ ಮುಖ್ಯಮಂತ್ರಿಗಳ ಹತ್ರನೂ ವಿಷಯ ಚರ್ಚೆ ಮಾಡ್ತೇನೆ ಓಕೆ ಯಾಕಂದರೆ ಸರ್ಕಾರಿ ಸಂಸ್ಥೆನೆ ಅಂದ್ರೆ ರೈತರ ಸಂಸ್ಥೆ ಆಗಿದೆ ಕೋಆಪರೇಟಿವ್ ಸೊಸೈಟಿ ಅದು ಕೂಡ ಅದು ಒಂದು ನಮ್ಮ ಸರ್ಕಾರದ ಕೆಳಗೆ ಬರುವಂತ ಸಂಸ್ಥೆ ಆಗಿರೋದ್ರಿಂದ ಇನ್ನೊಂದು ಇಲಾಖೆನೂ ಇರೋದ್ರಿಂದ ನಾವ್ ಕೂತ್ಕೊಂಡು ಕುತ್ಕೊಂಡು ಮುಖ್ಯಮಂತ್ರಿಗಳತ್ರ ಚರ್ಚೆ ಮಾಡಿ ಮುಂದಿನ ತೀರ್ಮಾನ ತಗೊಳ್ತಿದ್ರು ಬಿ ವೈ ವಿಜಯಂದ್ರ ಹಾ ತಾವು ಸಮರ್ಥಿಸಿಕೊಳ್ತೀರಾ ಅಲ್ಲೇ ಕಟ್ಟಾ ಇದಾರೆ ಈಗ ಅದೇ ಅಲ್ಲಿ ಸರ್ಕಾರದ ಪೂರ್ವಾರ್ವದ್ ಇಲ್ಲದೆ ಅನಾಥರೈಸ್ ಆಗಿ ಕನ್ಸ್ಟ್ರಕ್ಟ್ ಮಾಡೋದನ್ನ ತಾವು ಕಂದಾಯ ಸಚಿವರಾಗಿ ಸಮರ್ಥನೆ ಮಾಡ್ಕೊಳ್ತೀರಾ ಹ್ಞೂ ಅಂತ ಹೇಳಿ ಒಪ್ಸಿದ್ದೆ ಆಗ್ತೀನಿ ನಾನು ಮಾನ್ಯ ಅಧ್ಯಕ್ಷರೇ ಇದ್ರ ಬಗ್ಗೆ ಇನ್ನೊಂದು ದಿನ ಚರ್ಚೆ ಇಡ್ರಿ ಬೇರೆ ಬೇರೆ ಕೆಲವು ವಿಷಯ ತಗೋರಿ ತಾಸಿಂದ ಇದ ನಡೆದೈತೆ ಲಾಸ್ಟ್ ಸರಿ ತಪ್ಪು ಅನ್ನೋದನ್ನ ನಾನು ಸ್ಪಷ್ಟವಾಗಿ ಕೊಟ್ಟಿದ್ದೇನೆ ಓಕೆ ಅನುಮತಿ ಇಲ್ಲದೆ ಮಾಡಿದ್ದಾರೆ ಅಂತ ಕೊಟ್ಟಿದ್ದಾನೆ ಯಾವ ಅಧಿಕಾರಿ ತಪ್ಪ ಮಾಡಿದಾನೆ ಕ್ರಮ ತಗೊಳ್ಳಿ ಓಕೆ ಅಧ್ಯಕ್ಷರೇ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾನ್ ನಾಳೆ ಬೆಳಿಗ್ಗೆ ಬಂದು ತಮ್ಮ ತಳ್ಳಿ ಕೂರ್ತೇನೆ ಅಧ್ಯಕ್ಷರೇ